ನಮಸ್ಕಾರ ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಇತ್ತೀಚೆಗಂತೂ ನೈತಿಕ ಪೊಲೀಸ್ಗಿರಿ ಜಾಸ್ತಿ ಆಗ್ತಾನೆ ಇದೆ. ಅದರಲ್ಲೂ ಮಂಗಳೂರು ಅಂತ ಅಂದರೆ ನೈತಿಕ ಪೊಲೀಸ್ಗಿರಿ, ನೈತಿಕ ಪೊಲೀಸ್ಗಿರಿ ಅಂದರೆ ಮಂಗಳೂರು. ಆ ಮಟ್ಟಕ್ಕೆ ಮಂಗಳೂರು ಬೆಳೆದು ನಿಂತಿದೆ. ಆಕ್ಚುಲಿ ಮಂಗಳೂರು ಬೆಂಗಳೂರು ನಂತರ ಮಂಗಳೂರು ಅತ್ಯಂತ ವೇಗವಾಗಿ ಬೆಳೆಯುತ್ತಿರ್ತಕ್ಕಂಥ ನಗರ. ಅಂತಹ ಮಹಾನ್ ನಗರದಲ್ಲಿ ಈ ನೈತಿಕ ಪೊಲೀಸ್ಗಿರಿ ಒಂದು ರೀತಿ ಅದರ ಬೆಳವಣಿಗೆಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ವೀಕ್ಷಕರೇ. ಸೊ ನಿನ್ನೆ ಏನು ಸಲೂನ್ ಮೇಲೆ, ಯೂನಿಸೆಕ್ಸ್ ಸಲೂನ್ ಮೇಲೆ ದಾಳಿಯನ್ನು ಮಾಡ್ತಾರೆ ಪ್ರಸಾದ್ ಅತ್ತವರ. ಈ ಪ್ರಸಾದ್ ಅತ್ತವರ ಅದ್ರ ಮೇಲೆ ದಾಳಿಯನ್ನು ಯಾಕೆ ಮಾಡ್ತಾರೆ? ಅವ್ರು ಕೊಡ್ತಕ್ಕಂಥ ಕಾರಣ ಏನು? ಆ ಒಂದು ಸಲೂನಲ್ಲಿ ಇವು ವೇಶ್ಯವಾಟಿಕೆ ನಡೀತಾ ಇದೆ, ಅನೈತಿಕ ಚಟುವಟಿಕೆ ನಡೀತಾ ಇದೆ ಅನ್ನೋ ಕಾರಣವನ್ನು ಮುಂದಿಟ್ಟು ಆ ಒಂದು ಸಲೂನ್ ಮೇಲೆ ದಾಳಿಯನ್ನು ಮಾಡ್ತಾರೆ. ಆದರೆ ಅಲ್ಲಿ ವೇಶ್ಯವಾಟಿಕೆ ನಡೀತಿದೆ ಅಂತ ಹೇಳ್ತಕ್ಕಂಥ ಪ್ರಸಾದ್ ಅತ್ತವರ ಇದ್ದಾರಲ್ಲ, ಈ ವ್ಯಕ್ತಿ ಈತ ತಪ್ಪೇ ಮಾಡಲ್ವಾ? ಹಾಗಾದ್ರೆ ತಪ್ಪೇ ಮಾಡಲ್ವಾ ಅಥವಾ ತಪ್ಪು ಮಾಡಿಲ್ವಾ? ತಪ್ಪು ಮಾಡಿಲ್ವಾ? ಹಾಗಾದ್ರೆ ಇವ್ರನ್ನ ತಪ್ಪೇ ಮಾಡದೇ ಇದ್ಮೇಲೆ ಶ್ರೀರಾಮ ಸೇನೆಯಿಂದ ಯಾಕೆ ಹೊರಗೆ ಹಾಕಿದ್ರು ಪ್ರಮೋದ್ ಮುತಾಲಿಕ್? ಇವ್ರನ್ನ ಹೊರಗೆ ಹಾಕಿದ್ದೆ ಅದಕ್ಕೆ ಯಾವ ಕಾರಣಕ್ಕೋಸ್ಕರ ಅಲ್ಲಿಂದ ಹೊರಗಡೆ ತಳ್ಳಿದ್ರು, ತಂದ್ಬಿಟ್ಟು ಕಿತ್ತು ಬಿಸಾಕಿದಾರಲ್ಲ ಶ್ರೀರಾಮ ಸೇನೆಯಿಂದ, ಯಾವ ಕಾರಣಕ್ಕೆ ಬಿಸಾಕಿದ್ರು? ಸುಬ್ರಹ್ಮಣ್ಯೇಶ್ವರ ರಾವ್ ಅವರು ಕಮಿಷನರ್ ಆಗಿದ್ದಾಗ ಇವ್ರ ಮನೆ ಮೇಲೆ ಯಾಕೆ ರೈಡ್ ಮಾಡಿದ್ರು? ಯಾಕೆ ರೈಡ್ ಮಾಡಿದ್ರು? ಶುದ್ಧವಾದಂಥ ವ್ಯಕ್ತಿಯಾಗಿದ್ರೆ ಪ್ರಸಾದ್ ಅತ್ತವರ, ಅಂತ ಕ್ಲೀನ್ ಹ್ಯಾಂಡ್ ಆಗಿದ್ರೆ ಈತನ ಮನೆಯ ಮೇಲೆ ಯಾಕೆ ದಾಳಿ ಮಾಡಿದ್ರು? ನಾನಾಗ ಮಂಗಳೂರಲ್ಲಿ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೆ. ಸೊ ಆ ಸಂದರ್ಭದಲ್ಲಿ ಇವನ ಮೇಲೆ ದಾಳಿ ಆಗುತ್ತೆ, ಇವನ ಮನೆಯ ಮೇಲೆ, ಪ್ರಸಾದ್ ಅತ್ತವರ ಮನೆಯ ಮೇಲೆ. ಪ್ರಸಾದ್ ಅತ್ತವರ ಮನೆಯನ್ನು ದಾಳಿ ಮಾಡಿ ಅಲ್ಲಿ ಇವನು ಏನು ಅನೈತಿಕವಾಗಿ ನಡೆಸ್ತಾ ಇರ್ತಾನೆ, ಬ್ಲೂ ಫಿಲಮ್ ತಂದೆ ಅಥವಾ ಬ್ಲೂ ಫಿಲಮ್ ಸಿಡಿಗಳಿರುತ್ತೆ, ಅದನ್ನೆಲ್ಲ ಸೀಸ್ ಮಾಡ್ತಾರೆ ಕಮಿಷನರ್. ಕಮಿಷನರ್ ಸೀಸ್ ಮಾಡಿ ನಂತರ ಈತನ ಮೇಲೆ ಕಂಪ್ಲೀಟ್ ಎಫ್ ಐ ಆರ್ ದಾಖಲಾಗುತ್ತೆ. ಇವನು ಇವನು ಮಾಡದೆ ಇದ್ರ ಕೆಲಸ ಅಂಥದ್ರಲ್ಲಿ ಮತ್ತೊಬ್ರು ಸರಿ ಇಲ್ಲ, ನಾನು ಸರಿ ಇದ್ದೀನಾ, ನಾನು ಇನ್ನೊಬ್ರು ಸರಿ ಇಲ್ಲ ಅನ್ನೋದಕ್ಕಿಂತ ಮೊದಲು ನಾನೆಷ್ಟು ಸರಿ ಇದ್ದೀನಿ ಅಂತ ನೋಡ್ಬೇಕಲ್ವಾ? ನಾನೆಷ್ಟು ಸರಿ ಇದ್ದೀನಿ ನೋಡ್ಬೇಕಲ್ವಾ? ಈ ಸಂಘಟನೆಗಳು ಹೇಗೆ ಅಂತಂದ್ರೆ, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ನಮ್ಮ ರಾಜ್ಯದ ಬಗ್ಗೆ ನಾವು ಮಾತನಾಡೋದಾದ್ರೆ ಈ ಸಂಘಟನೆಗಳು ಎಲ್ಲ ಅಂತ ಹೇಳ್ತಿಲ್ಲ, ಕೆಲವೊಂದು ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳು ಹೇಗೆ ಅಂತಂದ್ರೆ, ಅವರು ಸಂಘಟನೆಯನ್ನು ಕಟ್ಟದೆ ಬದುಕಕ್ಕಾಗಿ, ಸಂಘಟನೆಗಳನ್ನು ಕಟ್ಕೊಳ್ಳದೆ ಬದುಕಕ್ಕಾಗಿ. ಎಷ್ಟೋ ಜನಕ್ಕೆ ನೀವು ಅಧ್ಯಕ್ಷರು ಅಂತ ಹೇಳ್ಕೊತಾರೆ, ಅದು ಫಾರ್ಚುನರ್ ಕಾರ್ ಅಂತ ಒಂದು ದೊಡ್ಡ ದೊಡ್ಡ ಫಾರ್ಚುನರ್, ಇನೋವಾದಂಥ ಮೂವತ್ತು ಮೂವತ್ತೈದು ಲಕ್ಷದ ಕಾರ್ಗಳಲ್ಲಿ ಬರ್ತಾರೆ, ತಿರುಗ್ತಾರೆ. ಆದರೆ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಯಾವುದಪ್ಪ? ನಿಮ್ಮ ಆದಾಯದ ಮೂಲ ತೋರಿಸಿ. ಇಷ್ಟು ದೊಡ್ಡ ಕಾರಲ್ಲಿ ನೀವು ತಿರುಗ್ತಿದ್ದೀರಾ ಅಂದರೆ ಅದರ ವೆಚ್ಚ ಎಷ್ಟಾಗುತ್ತೆ, ಅದರ ಇನ್ಶೂರೆನ್ಸ್ ಎಷ್ಟು ಬರುತ್ತೆ, ಅದರ ಏನು ಮೇಂಟೆನೆನ್ಸ್ ಎಲ್ಲ ಏನಾಗುತ್ತೆ, ಅದನ್ನು ಎಲ್ಲಿ ಎಲ್ಲಿ ಸರಿದೂಗಿಸ್ತೀರಿ ನೀವು, ಎಲ್ಲಿಂದ ತರ್ತಾ ಇದ್ದೀರಾ ತೋರಿಸಿ, ಇನ್ಕಮ್ ತೋರಿಸಿ, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ತೋರಿಸಿ ಅಂತಂದರೆ ಅವ್ರ ಸೋರ್ಸ್ ಆಫ್ ಇನ್ಕಮ್ ಯಾವ್ದು ಗೊತ್ತಾ? ಈ ದಾಳಿಯನ್ನು ಮಾಡ್ತಕ್ಕಂಥದ್ದು, ಬೆದರಿಸಿ ಹಣ ವಸೂಲಿಯನ್ನು ಮಾಡ್ತಕ್ಕಂಥದ್ದು. ಇದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಹುತೇಕ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥದ್ದನ್ನೇ.
ಹತ್ತನೇ ಕ್ಲಾಸ್ ಓದಿರಲ್ಲ, ಸಂಘಟನೆಯ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಿರ್ತಾರೆ. ಅದ್ರ ನಿಮಗೆ ಸ್ಪಷ್ಟ ಉದಾಹರಣೆ ಕೊಡಬೇಕು ಅಂತ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಸೋರ್ಸ್ ಆಫ್ ಇನ್ಕಮ್ ಕೇಳಿ, ಅವ್ರ source of source of income ಕೇಳಿ. ನೂರಾರು ಕಿಲೋಮೀಟರ್ ಸುತ್ತಾರೆ ಕಾರಲ್ಲಿ, ಹದಿನೈದರಿಂದ ಹದಿನಾರು ಲಕ್ಷದ ಕಾರು. ನಾನು ಅವ್ರನ್ನೊಮ್ಮೆ ಸಂದರ್ಶನ ಮಾಡಿದಾಗ ಅವ್ರ ಹತ್ರ ಇದ್ದಿದ್ದು. ಆದರೆ ಅವರ ಸೋರ್ಸ್ ಆಫ್ ಇನ್ಕಮ್ ಏನು, ನಿಮಗೆ ಎಷ್ಟು ಭೂಮಿ ಇದೆ ಅಂದರೆ ನಿಜವಾಗ್ಲೂ ಅವ್ರ ಹತ್ರ ಹೇಳಲಿಕ್ಕೆ ಸಾಧ್ಯ ಇಲ್ಲ. Because ಅವ್ರ ಹತ್ರ ಇಲ್ಲ, ಯಾವುದು source of source of income ಇಲ್ಲ. ಆದರೂ ಕೂಡ ಹದಿನೈದು ಹದಿನಾರು ಲಕ್ಷ ಕಾರಲ್ಲಿ ಓಡಾಡ್ತಾರೆ. ಹತ್ತರಿಂದ ಹದಿನೈದು ಎಕರೆ ಭೂಮಿ ಇರ್ತಕ್ಕಂಥ ಒಬ್ಬ ರೈತ ಸುಸೈಡ್ ಮಾಡ್ಕೊತಾ ಇದ್ದಾನೆ. ಹತ್ತರಿಂದ ಹದಿನೈದು ಎಕರೆ ಜಮೀನನ್ನು ಇಟ್ಕೊಂಡಿರ್ತಾನೆ ಆತ, ಆತ ಸುಸೈಡ್ ಮಾಡ್ಕೊತಾನೆ, ಆತ್ಮಹತ್ಯೆಯನ್ನ ಮಾಡ್ಕೊತಾನೆ. ಕಾರಣ ಏನಂತಂದ್ರೆ ಆತನಿಗೆ ಜೀವನ ನಡೆಸೋದು ಕಷ್ಟ ಆಗಿರ್ತದೆ. ಇವ್ರ ಹತ್ರ ಒಂದು ತುಂಡು ಭೂಮಿ ಇರಲ್ಲ. ಇವ್ರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕಾರಲ್ಲಿ ಐಷಾರಾಮಿ ಮನೆಯಲ್ಲಿ ವಾಸ ಮಾಡ್ಕೊಂಡು ಸಂಘಟನೆಯ ಹೆಸರೇ ಹೇಳ್ಕೊಂಡು, ರೈತರ ಹೆಸರನ್ನ ಹೇಳ್ಕೊಂಡು, ಅಥವಾ ಬೇರೆ ಇನ್ನೊಂದು ಧರ್ಮದ ಹೆಸರನ್ನ ಹೇಳ್ಕೊಂಡು ಹೈ ಕ್ಲಾಸ್ ಜೀವನವನ್ನು ಮಾಡ್ತಿರ್ತಾರೆ. ಹೈಫೈ ಜೀವನ, ಅದರಲ್ಲಿ ಎರಡು ಮಾತಿಲ್ಲ. ಅವ್ರ ಫ್ಯಾಮಿಲಿ ಅಂತೂ ನೋಡಬೇಕು, ಯಾವುದೋ ಅದಾನಿ ಮಾಲೀಕತ್ವದ ಕಂಪ್ನಿ ಓನರ್ ಏನೋ ಅನ್ನೋ ರೀತಿಯಲ್ಲಿ ತಿರುಗ್ತಾ ಇರ್ತಾರೆ. ಎಲ್ಲಿ ಬರುತ್ತೆ ಅವ್ರಿಗೆ ಅಷ್ಟೊಂದು ಹಣ, ಎಲ್ಲಿ ಬರುತ್ತೆ? ಆ ರೀತಿ ಜೀವನ ನಡೆಸಲಿಕ್ಕೆ ಹಣವನ್ನು ಎಲ್ಲಿ ತರ್ತಾರೆ? ಕಾರಣ ಏನಂದ್ರೆ ಇವರೆಲ್ಲರೂ ಕೂಡ ಸಂಘಟನೆಯ ಹೆಸರಲ್ಲಿ ವಸೂಲಾತಿಯನ್ನ ಮಾಡ್ತಾರೆ. ಈ ಸಲೂನ್ನ ದಾಳಿ ಮಾಡೋದು, ಮುಂದಿನ ಸಲೂನ್ ಸಲೂನ್ ಹತ್ರ ವಸೂಲಾತಿಯನ್ನ ಮಾಡ್ತಕ್ಕಂಥದ್ದು. ಯಾಸ್ ಏನೀಗ ರಾಮಸೇನೆ ಅಧ್ಯಕ್ಷ ಇದ್ದಾನೆ ಪ್ರಸಾದ ಪ್ರಸಾದ್ ಅತ್ತವರ, ಈತನದು ಅದೇ ಕೃತ್ಯ, ಅದೇ ಕೆಲಸ. ಈ ಎಲ್ಲ ಕೃತ್ಯಗಳು ಗೊತ್ತಾಗಿ ಶ್ರೀರಾಮ್ ಸೇನೆಯಿಂದ ಈತನನ್ನ ವರ್ಗಾಕ್ತಾರೆ. ಈ ಪ್ರಸಾದ್ ಅತ್ತವರನ್ನ ಅಲ್ಲಿಂದ ತೆಗೆದು ಬಿಸಾಕ್ತಾರೆ, ವರ್ಗಾಕ್ತಾರೆ. ಎಲ್ಲಿ ಸಿಕ್ತು ಅಲ್ಲಿ ವಸೂಲಾತಿಯನ್ನ ಮಾಡ್ತಕ್ಕಂಥದ್ದು. ಯಾವಾಗ ಶ್ರೀರಾಮ ಸೇನೆಯಿಂದ ಈತನನ್ನ ತೆಗೆದಾಕ್ತಾರೋ ಆಗ ಈತ ರಾಮಸೇನೆ ಅನ್ನೋ ಒಂದು ಶ್ರೀ ಅನ್ನೋದನ್ನ ಬಿಟ್ಟು ರಾಮಸೇನೆ ಅಂತ ಒಂದು ಸಂಘಟನೆಯನ್ನ ಕಟ್ಕೊಳ್ತಾರೆ. ಈಗ ಆಕ್ಚುಲಿ ನೋಡಿ, ಆಕ್ಚುಲಿ ಬಜರಂಗ ದಳ ಇರ್ಬೋದು ಮತ್ತು ಶ್ರೀರಾಮ ಸೇನೆ, ಶ್ರೀರಾಮ ಸೇನೆ ಇವೆಲ್ಲರೂ ಇವರೆಲ್ಲರೂ ಕೂಡ ಈಗ ಸ್ವಲ್ಪ ತಣ್ಣಗಾಗಿದ್ದಾರೆ, ಮೊದಲ ರೀತಿ ಅಲ್ಲ. ಯಾಕೆಂದ್ರೆ ಅವ್ರಿಗೂ ಗೊತ್ತಾಗಿದೆ ಈಗ. ಜೊತೆಗೆ ಮೊದಲು ಏನು ದಾಳಿಯನ್ನು ಮಾಡ್ತಿದ್ರು ಆ ಬಜರಂಗ ದಳ ಇಲ್ಲೆಲ್ಲ, ದಾಳಿ ಮಾಡ್ತಿದ್ದ ಹುಡುಗರು ಯಾರು ಅಂದ್ರೆ ತೀರಾ ಹಿಂದುಳಿದಂಥವ್ರು, ತೀರಾ ಹಿಂದುಳಿದವರು. ಯಾರು ಒಬ್ಬ ಒಬ್ಬನೇ ಒಬ್ಬ ಬ್ರಾಹ್ಮಣ ಸಿಗಲ್ಲ ಅದ್ರೊಳಗಡೆ ದಾಳಿ ಮಾಡ್ತಕ್ಕಂಥ ಹುಡುಗರು ಇರ್ತಾರಲ್ಲ, ಹೊಡೆದಾಟ ಮಾಡ್ತಾರಲ್ಲ, ಒಬ್ಬನೇ ಒಬ್ಬ ಬ್ರಾಹ್ಮಣ ಹುಡುಗ ಸಿಗಲ್ಲ. ಅದರಲ್ಲಿ ಸಿಗ್ತಕ್ಕಂಥವರೆಲ್ಲ ಯಾರಪ್ಪ ಅಂತಂದ್ರೆ ತೀರಾ ದಲಿತರಾಗಿರ್ತಾರೆ, ಇಲ್ಲಾಂದ್ರೆ ಶೂದ್ರಾತಿ ಶೂದ್ರರು. ಇಂಥ ಶೂದ್ರಾತಿ ಶೂದ್ರರ ಮಕ್ಕ ಮಕ್ಳು ಯಾರಿದ್ದಾರೆ, ಓದದೇ ಇರೋರು ಯಾರಿದ್ದಾರೆ, ಅಂಥವ್ರನ್ನ ಕಟ್ಕೊಂಡು ಇವರು ದಾಳಿಯನ್ನ ಮಾಡಿಸ್ತಕ್ಕಂಥದ್ದು, ಹೊಡೆದಾಟವನ್ನ ಮಾಡಿಸ್ತಕ್ಕಂಥದ್ದು, ಕೊಲೆಗಳನ್ನ ಮಾಡಿಸ್ತಕ್ಕಂಥದ್ದು. ಅಧಿಕಾರ ಅಂತ ಬಂದಾಗ ಮಾತ್ರ ಅವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥದ್ದು. ಇದು ಮೊದಲಿಂದ ಸಂಘಟನೆಗಳು ಅಂತ ಹೇಳ್ಕೊಂಡು ಏನು ಹಿಂದೂಪರ ಸಂಘಟನೆಗಳಿದ್ದಾವೆ ಇವು ಮಾಡ್ಕೊಂಡು ಬಂದಿದ್ದೆ ಅದನ್ನ. ಬಟ್ ಇತ್ತಿ ಈಗೇನಾಗಿದೆ ಅಂದ್ರೆ ಸ್ವಲ್ಪ ಮಕ್ಕಳು ಅರ್ಥ ಮಾಡ್ಕೊಂಡಿದ್ದಾವೆ. ಸೊ ಹಾಗಾಗಿ ಬಜರಂಗ ದಳ ಮತ್ತೆ ಬೇರೆ ಬೇರೆ ಸಂಘಟನೆಗಳು ಆದಷ್ಟು ಇಂಥ ದಾಳಿಯಿಂದ ಹಿಂದುಳ್ಕೊತಾ ಇದ್ದಾವೆ. ಈಗ ಈಗ ಅಷ್ಟು ಮುಂದೆ ಹೋಗ್ತಾ ಇಲ್ಲ ಯಾರು ಕೂಡ. ನಾನು ಕತ್ತಿ ಹಿಡಿತೀನಿ, ನಾನು ಮಚ್ಚಿ ಹಿಡಿತೀನಿ, ನಾನು ತಲ್ವಾರ್ ಹಿಡಿತೀನಿ ಅಂತ ಯಾರು ಹೋಗ್ತಾ ಇಲ್ಲ. ನಿಜವಾಗ್ಲೂ ಈ ಸಂಘಟನೆಗಳ ಅಗತ್ಯ ಇದೆಯಾ ನಮಗೆ?
ಒಂದು ಅಲ್ಲೇನಾದ್ರು ತಪ್ಪು ನಡೀತಾ ಇದೆಯಾ? ಸರಿ ಆಯ್ತಪ್ಪ, ಅವನಲ್ಲಿ ವೇಶ್ಯಾವಾಟಿಕೆ ನಡೆಸ್ತಿದ್ದ ಅಂತ ಇಟ್ಕೊಳ್ಳಿ ಆ ಸಲೂನ್ ಸಲೂನ್ ಒಳಗಡೆ, ಸೊ ಕಂಪ್ಲೇಂಟ್ ಕೊಡಿ. ಕಾನೂನು ಪ್ರಕಾರ ಪೊಲೀಸ್ನವರು ಏನು ಕ್ರಮವನ್ನು ಕೈಗೊಳ್ಳಬೇಕೋ ಆ ಕ್ರಮವನ್ನು ಅವ್ರು ಕೈಗೊಳ್ತಾರೆ. ನೀವ್ಯಾರು ಹೋಗಿ ಅವ್ರ ಮೇಲೆ ದಾಳಿ ಮಾಡಲಿಕ್ಕೆ? ಈಗ ಆ ಮಾಲೀಕ ಹೇಳೋ ಪ್ರಕಾರ ಹನ್ನೆರಡು ಲಕ್ಷ ನಷ್ಟ ಆಗಿದೆ. ಯಾರ ಮನೆ ದುಡ್ಡದು ಹನ್ನೆರಡು ಲಕ್ಷ ನೀವು ಕೊಡ್ತೀರಾ? ನಿಮ್ಮ ಸಂಘಟನೆಗಳು ಅವ್ರಿಗೆ ಕೊಡ್ತೀರಾ ಹನ್ನೆರಡು ಲಕ್ಷವನ್ನ? ಆಮೇಲೆ ನೀವು ತೋರ್ಸೋದೇನಲ್ಲಿ ಅಲ್ಲಿ ವೇಶ್ಯಾವಾಟಿಕೆ ನಡೀತಿತ್ತು ಅದಕ್ಕೆ ಏನು ಸಾಕ್ಷ್ಯ ಕೊಡ್ತಾ ಇದ್ದೀರಿ ನೀವು? ಅಲ್ಲಿ ಕಾಂಡೋಮ್ ಸಿಕ್ತು ಅಂತ. ಕಾಂಡೋಮ್ ಯಾರಿಗೆ ಸಿಗಲ್ಲ? ಹಾಂ, ಯಾರಿಗೆ ಸಿಗಲ್ಲ? ಆಮೇಲೆ ಇನ್ನೊಂದು, ಆಕ್ಚುಲಿ ಸರ್ಕಾರನೇ ಅನೌನ್ಸ್ ಮಾಡ್ತಾ ಇದೆಯಲ್ರಿ, ಕಾಂಡೋಮ್ ಬಳಸಿ ಅಂತ ತಪ್ಪಲ್ವಲ್ರಿ? ಅದನ್ನು ಆಕ್ಚುಲಿ ಕಾನೂನಾತ್ಮಕ ಕಾನೂನು ಪ್ರಕಾರ ತಪ್ಪ, ಅದು ಅಪರಾಧನಾ? ಆಮೇಲೆ ಈಗೆಲ್ಲ ಸಂಘಟನೆಗಳು ಮಾಡೋದೊಂದು, ಪೊಲೀಸ್ನವ್ರು ಸೇರಿದಾಗೆ ಯಾವ್ದಾದ್ರು ಒಬ್ಬನ್ನ ಸಿಗಿ ಹಾಕ್ಸ್ಬೇಕು, ಯಾವ್ದಾದ್ರು ಒಂದು ಇದು ಹಿಡಿದವ್ರ ಮೇಲೆ ದಾಳಿ ಮಾಡಬೇಕು ಅಂದಾಗ ಏನು ಯಾರಿಗೆ ಬೇಕಾದ್ರೂ ಸಿಗುತ್ತೆ ಕಾಂಡೋಮ್ ಪ್ಯಾಕೆಟ್ಸ್. ಅದನ್ನ ತಗೊಂಡೋಗೋದು, ಅದನ್ನ ಅಲ್ಲಿ ಎಲ್ಲೋ ಒಂದು ಇಟ್ಟದು, ಇಟ್ಬಿಟ್ಟು ನೋಡಿ ಇವ್ರು ಬಳಸ್ತಾ ಇದ್ರು, ಹಾಗಾಗಿ ಇವ್ರ ಮೇಲೆ ಸೀಸ್ ಮಾಡ್ತಾ ಇದ್ವಿ, ಹಾಗಾಗಿ ಇವ್ರ ಮೇಲೆ ದಾಳಿ ಮಾಡ್ತಾ ಇದೀವಿ ಅನ್ನೋ ಒಂದು ಸಾಕ್ಷ್ಯವನ್ನು ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಅದನ್ನ ಅವರೇ ಯಾಕೆ ಇಟ್ಟಿರ್ಬೇಕು? ನೀವೇ ನೀವೇ ಇಟ್ಟಿರ್ಬೋದಲ್ಲ ಅದು ಸಾಕ್ಷ್ಯ. ಹೋಗ್ಲಿ, ಅದು ನೀವು ಪ್ರಬಲವಾಗಿ ನೀವು ಹೇಳ್ಬೋದಾ ಅಲ್ಲಿ ವೇಶ್ಯಾವಾಟಿಕೆ ನಡೀತಿತ್ತು ಅಂತ ಹೇಳಲಿಕ್ಕೆ ಅದು ಪ್ರಬಲವಾದಂಥ ಸಾಕ್ಷ್ಯನ? ಹಾಗಾದ್ರೆ ನಿಜವಾಗಿ ಅಲ್ಲಿ ಒಂದು ವೇಳೆ ವೇಶ್ಯಾವಾಟಿಕೆ ನಡೀತಾ ಇತ್ತು ಅಂತ ಅನ್ನೋದಾದ್ರೆ, ಅನೈತಿಕ ಅನೈತಿಕ ಚಟುವಟಿಕೆ ನಡೆಸ್ತಿದ್ದಾರೆ ಅನ್ನೋದಾದ್ರೆ ನೀವು ಅದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕಿತ್ತು. ದಾಳಿ ಮಾಡ್ಲಿಕ್ಕೆ ನಿಮಗೆ ರೈಟ್ಸ್ ಇಲ್ಲ. ನೀವು ದಾಳಿ ನೈತಿಕ ಪೊಲೀಸ್ಗಿರಿ ಮಾಡ್ಲಿಕ್ಕೆ ನಿಮ್ಗೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ. ನೀವು ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಪೊಲೀಸವ್ರ ಮೇಲೆ ದಾಳಿ ಮಾಡ್ತಾರೆ, ಅಲ್ಲಿ ಆ ನಿರೋಧ ಇದೆಯೋ ಮತ್ತೊಂದು ಇದೆಯೋ ಇನ್ನೊಂದು ಇದೆಯೋ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಅದನ್ನು ಅವರು ನೋಡಿ ಸೀಸ್ ಮಾಡಿ ಅದನ್ನು ಬಾಗಿಲು ಹಾಕಿಸ್ತಾರೆ. ಅಥವಾ ಅದಕ್ಕೆ ಒಂದು ಕ್ರೈಟೀರಿಯಾ ಇರುತ್ತೆ. ಈಗ ಯಾರು ಲೈಸೆನ್ಸ್ ಕೊಡ್ಬೇಕಾದ್ರೆ ಕಾರ್ಪೊರೇಷನ್ ಸುಮ್ಮನೆ ಕೊಟ್ಟಿರಲ್ವಲ್ಲ, ಆ ಲೈಸೆನ್ಸ್ ಕೊಡ್ಬೇಕಾದ್ರೆ ಕೆಲವೊಂದು ನಿಬಂಧನೆಗಳನ್ನು ಹಾಕಿರ್ತಾರೆ. ಆ ನಿಬಂಧನೆಯ ಪ್ರಕಾರ ಅವರು ಶಾಪ್ಗಳನ್ನ ನಡೆಸಬೇಕಾಗುತ್ತೆ. ಯಾ ಎನಿ ಬಿಸ್ನೆಸ್, ಅವ್ರು ಇಂಥ ಬಿಸ್ನೆಸ್ ನಡೆಸ್ತಿದ್ದೀನಿ ಅಂದಾಗ ಅದಕ್ಕೆ ಒಂದು ಕ್ರೈಟೀರಿಯಾ ಇರುತ್ತೆ, ಅದನ್ನು ಕೊಟ್ಟಿರ್ತಾರೆ. ಯಾರು ಕೂಡ ಸುಮ್ಮ ಸುಮ್ಮನೆ ಲೈಸೆನ್ಸ್ ಕೊಟ್ಟು ಕಳ್ಸಲ್ಲ. ಯಾವುದೇ ಕಾರ್ಪೊರೇಷನ್, ಗ್ರಾಮ ಪಂಚಾಯತಿ ಅಥವಾ ಎಕ್ಸ್ ವೈ ಝೆಡ್ ಯಾರು ಕೂಡ ಸುಮ್ಮನೆ ಕೊಟ್ಟಿರಲ್ಲ. ಅದಕ್ಕೆ ನಿಬಂಧನೆಗಳನ್ನು ಹಾಕ್ತಾರೆ, ಷರತ್ತುಗಳನ್ನು ಹಾಕ್ತಾರೆ. ಆ ಷರತ್ತು ಪ್ರಕಾರ ಅವ್ನು ನಡೆಸಬೇಕಾಗತ್ತೆ. ಇನ್ ಕೇಸ್ ಅವನು ಆ ಷರತ್ತನ್ನ, ನಿಬಂಧನೆಯನ್ನ ಅವನು ಫುಲ್ಫಿಲ್ ಮಾಡ್ತಿಲ್ಲ ಅನ್ನೋದಾದ್ರೆ ಆತನನ್ನ ಆ ಶಾಪ್ನ ಕ್ಲೋಸ್ ಮಾಡಿಸ್ತಾರೆ, ಅವ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರೆ. ಅದನ್ನ ಬಿಟ್ಟು ಹೋಗಿ ಅದನ್ನ ಇದನ್ನೆಲ್ಲ ಉಡಿ ಮಾಡ್ತಕ್ಕಂಥದ್ದು, ನಷ್ಟ ಮಾಡ್ತಕ್ಕಂಥದ್ದು, ಹಾಂ ಇದರಿಂದ ಹನ್ನೆರಡು ಲಕ್ಷ ನಷ್ಟ ಆದರೆ ಅವ್ನು ತುಂಬಿಕೊಡೋರು ಯಾರು ನೀವು ಅವರಿಗೆ? ಈಗಾಗಲೇ ನಿಮ್ಮ ಜಿ ಎಸ್ ಟಿ ತಂದು ಆ ಜನಗಳು ಬದುಕ್ದಾಗ ಮಾಡಿದ್ದೀರಾ, ಯಾವ ಸಣ್ಣ ಪುಟ್ಟ ಉದ್ಯಮಿಗಳು ಬಾಗಿಲಾಕೊಂಡು ಹೋಗೋಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಾ. ಅಂತಂದ್ರೆ ನೀವು ಬೇರೆ ಹೋಗಿ ಇನ್ನೊಂದು ಎಕ್ಸ್ಟ್ರಾ ಜಿ ಎಸ್ ಟಿ ಹಾಕಿದ್ರೆ ಅವರಿಗೆ ಹೇಗೆ ಹೇಗೆ ಅವರು ಬದುಕ್ತಕ್ಕಂಥದ್ದು? ಉದ್ಯಮಿಗಳು ಉದ್ಯಮವನ್ನು ನಡೆಸ್ತಕ್ಕಂಥದ್ದು ಹೇಗೆ? ಒಲಿ ಆಯ್ತಪ್ಪ, ಪ್ರಸಾದ್ ಅತ್ತವರ ತುಂಬಾ ಭಾರತೀಯ ಸಂಸ್ಕೃತಿಗೆ ಬೆಲೆಯನ್ನು ಕೊಡ್ತಾರೆ ಅನ್ನೋದಾದ್ರೆ ನಿಮ್ಮ ಮನೆಯಲ್ಲಿ ಬ್ಲೂ ಫಿಲಮ್ ಸಿಡಿ ಯಾಕೆ ಸಿಕ್ಕಿದ್ವು?
ಎಲ್ಲಿಂದ ಸಿಕ್ಕಿದವು? ನೀನು ಅಷ್ಟೊಂದು ಸುಸಂಸ್ಕೃತ ವ್ಯಕ್ತಿ ಆಗಿದ್ರೆ ಪ್ರಸಾದ್ ಅತ್ತವರ, ನಿನ್ನ ಮನೆ ಒಳಗಡೆ ಬ್ಲೂ ಫಿಲಮ್ ಸಿಡಿ ಸಿಕ್ಕಿದ್ವಲ್ಲ, ನಿನ್ನ ಮನೆ ಮೇಲೆ ಯಾರು ದಾಳಿ ಮಾಡ್ಬೇಕಾಗಿತ್ತಾಗಾದ್ರೆ? ನಿನ್ನ ಮನೆ ಮೇಲೆ ಅವ್ರು ದಾಳಿ ಮಾಡ್ಬೋದಲ್ಲ, ಯಾರು ಬೇಕಾದ್ರೂ ಹೋಗಿ. ಈಗ ನೀನು ಅನೈತಿಕ ಚಟುವಟಿಕೆ ನಡೆಸ್ತಾ ಇದ್ದೀಯಾ, ಬ್ಲೂ ಫಿಲಮ್ ತಯಾರಿಸ್ತಾ ಇದೀಯಾ ಅಂತ ಆರೋಪ ಮಾಡ್ಬೋದಲ್ಲ. ಆಕ್ಚುಲಿ ಇಂಥ ಯಾವುದೇ ಇದು ಸಿಗದೆ ನೀವು ಮಾತ್ರ ಹೋಗಿ ಯಾವ ಅಂಗಡಿಗಳ ಮೇಲೂ ದಾಳಿ ಮಾಡ್ಬೋದು, ಯಾವ ಸಲೂನ್ ಮೇಲೆ ಮಾಡು, ಯಾವ ಪಬ್ ಮೇಲೆ ಬೇಕಾದರೂ ದಾಳಿ ಮಾಡ್ಬೋದು. ನಿಮ್ಮ ಮನೆಗಳಲ್ಲಿ ಏನು ಸಿಡಿ ಕಾರ್ಖಾನೆಯನ್ನೇ ಇಟ್ಕೊಂಡಿದ್ರು ಯಾರು ದಾಳಿ ಮಾಡುವಂತಿಲ್ಲ. ಅವತ್ತು ಸುಬ್ರಹ್ಮಣ್ಯೇಶ್ವರ ಅಂತ ಒಬ್ಬ ಖಡಕ್ I P S officer ಇರಲಾಗಿ ನಿಮ್ಮ ಮನೆ ಮೇಲೆ ದಾಳಿಯನ್ನ ಮಾಡಿದ್ರು. ಆ ದಾಳಿ ಆದ ನಂತರ ಶ್ರೀರಾಮ ಸೇನೆಯಿಂದ ನಿಮ್ಮನ್ನು ಹೊರಗೆ ಹಾಕಿದ್ರು. ಆದ್ರೂ ಮರ್ಯಾದೆ ಬಿಟ್ಟು ನಾವು ಭಾರತ ಸಂಸ್ಕೃತಿಯನ್ನು ಉಳಿಸ್ತೀವಿ ಅಂತ ನಾಚಿಕೆ ಹಾಕಲು ಪ್ರಸಾದ್ ಅವರವರ ನಿಮಗೆ? ಹಾ, ನಾಚಿಕೆ ಸ್ವಲ್ಪನಾದ್ರೂ ನಾಚಿಕೆ ಇಲ್ವಾ? ಸಂಸ್ಕೃತಿ ಬಗ್ಗೆ ಮಾತನಾಡೋ ಯೋಗ್ಯತೆ, ರೈಟ್ಸ್ ಏನಾದ್ರು ಇದೆಯಾ ನಿಮಗೆ? ಯಾರು ಅಮಾಯಕರಿರ್ತಾರೆ, ಯಾರು ವ್ಯಾಪಾರವನ್ನ ಮಾಡ್ತಾರೆ, ಅವರೇ ಇವ್ರ ಟಾರ್ಗೆಟ್. ಇವ್ರಿಗೆ ಹೇಗೆ ಅಂದ್ರೆ, ಅವ್ರು ಹೋದಾಗ ಅವ್ರಿಗೆ ಹಫ್ತವನ್ನ ಕೊಟ್ಬಿಟ್ರೆ, ತಿಂಗಳ ಅಥವಾ ವರ್ಷಕ್ಕೆ ಎಷ್ಟೋ ದುಡ್ಡು ಅವ್ರಿಗೆ ಕೊಟ್ಬಿಟ್ರೆ ಆ ಕಡೆ ತಿರುಗಿ ನೋಡಲ್ಲ. ಅದು ಹಿಂದೂ ಸಂಸ್ಕೃತಿ ಬೇಕಾದ್ರೆ ನಾಶ ಆಗಲಿ, ಬೇಕಾದ್ರೆ ಅವ್ರು ಬಟ್ಟೆ ಬಿಚ್ಕೊಂಡು ಕುಣೀಲಿ, ಅದ್ರ ಬಗ್ಗೆ ಇವ್ರು ಯಾವ ಆಕ್ಷೇಪ ಇರಲ್ಲ. ಯಾವಾಗ ಇವರಿಗೆ ಹಣವನ್ನ ಸರಿ ಟೈಮಿಗೆ ತಲುಪಿಸಲ್ವೋ, ಸೊ ಆಗ ಇವರಿಗೆ ಭಾರತ ಸಂಸ್ಕೃತಿ ನೆನಪಾಗುತ್ತೆ. ಭಾರತ ಸಂಸ್ಕೃತಿ ನೆನಪಾಗಿ ದಾಳಿಯನ್ನ ಮಾಡ್ತಾರೆ. ದಾಳಿ ಮಾಡ್ತಕ್ಕಂಥ ವ್ಯಕ್ತಿ ಒಳ್ಳೆಯವನಾದ್ರೂ ನಮ್ಮ ಪ್ರಶ್ನೆ ಇಲ್ಲ, ಅಥವಾ ನಾನು ವಿಡಿಯೋನು ಮಾಡ್ತಿರ್ಲಿಲ್ಲ. ಪ್ರಸಾದ್ ಅಂತ ಅವರ ಸೊ ಗುಡ್ ಪರ್ಸನ್ ಆಗಿದ್ರೆ, ಸುಸಂಸ್ಕೃತ ವ್ಯಕ್ತಿ ಆಗಿದ್ರೆ, ಭಾರತ ಸಂಸ್ಕೃತಿಯ ಪ್ರಕಾರ ಆತನ ಆತನ ನಡವಳಿಕೆ ಇದ್ದಿದ್ರೆ ಖಂಡಿತ ನಾನು ಈ ವಿಡಿಯೋ ಮಾಡ್ತಿರ್ಲಿಲ್ಲ, ಈ ನ್ಯೂಸನ್ನು ಬ್ರೇಕ್ ಮಾಡ್ತಿರ್ಲಿಲ್ಲ. ಆದರೆ ಈತ ಒಬ್ಬ ಬ್ಲೂ ಫಿಲಮ್ ಏನೋ ಸಿಡಿಗಳ ತಯಾರಕ ಅಂತ ಹೇಳ್ಬೋದು. ಅಷ್ಟೊಂದು ಸಿಡಿಗಳು ಸಿಕ್ಕಿದ್ವು ಅವ್ರ ಮನೆ ಮೇಲೆ ದಾಳಿ ಮಾಡಿದಾಗ. ಇವನೇ ಅಂತವನಾಗಿ ಇನ್ನೊಬ್ರು ನೀವು ಅನೈತಿಕ ಚಟುವಟಿಕೆ ನಡೆಸ್ತೀರ ಅನ್ನೋದ್ರ ಅರ್ಥ ಇದೆಯಾ? ಹಾ, ನಾನೇ ಕಳ್ಳ ಪರನಂಬ ಅನ್ನೋ ಗಾದೆ ಇದೆಯಲ್ಲ, ಇವನಿಗೆ ಸರಿಯಾಗಿ ಅನ್ವಯಿಸುತ್ತೆ ಅನ್ಸುತ್ತೆ ಕಣ್ರಿ. ಟೋಟಲಿ ಇವನಂತಲ್ಲ, ಎಲ್ಲ ಸಂಘಟನೆಗಳ ಕರ್ಮನೇ ಇದು. ಅವ್ರ ಸಂಘಟನೆ ಏನಂತಂದ್ರೆ ಅವ್ರ ಜೀವನಕ್ಕೋಸ್ಕರ ಸಂಘಟನೆಯನ್ನು ಕಟ್ಕೊತಾರೆ. ಮಾಡೋ ಕೆಲಸ ಇರಲ್ಲ, ಕೆಲಸ ಇರಲ್ಲ. ಆಗ ಅನಿವಾರ್ಯವಾಗಿ ಯಾವ್ದಾದ್ರು ಒಂದು ಜಾಬ್ ಬೇಕು, ಹಾಗೆ ಸಂಘಟನೆಯನ್ನೇ ಜಾಬ್ ಮಾಡ್ಕೊಂಡ್ಬಿಡ್ತಾರೆ. ಹಾಗಂತೇಳಿ ನಾನು ಇಲ್ಲ ಅಂತವ್ರು ಅಂತ ಹೇಳಲ್ಲ. ರವಿ ಕೃಷ್ಣಾರೆಡ್ಡಿ ಅಂತ ಅತ್ಯುತ್ತಮ ವ್ಯಕ್ತಿ ಇದ್ದಾರೆ, ಸಂಘಟನೆಯನ್ನು ಕಟ್ಟಿ ಆ ಒಂದು ಹೋರಾಟ ಮಾಡಿ ಆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಿಷ್ಠಾವಂತರಿದ್ದಾರೆ. ರವಿ ಕೃಷ್ಣಾರೆಡ್ಡಿ ಅಂತವರು, ಅಟಲ್ ಅಂತ ತುಂಬ ಜನ ಇದ್ದಾರೆ. ಆದರೆ ಅಂಥವ್ರ ನಡುವೆ ಇಂಥ ಕಪ್ಪು ಚುಕ್ಕಿಗಳು ಜಾಸ್ತಿ ಇದ್ದಾವೆ. ಆಕ್ಚುಲಿ ಅವ್ರು ಹುಡುಕಿದ್ರೆ ಬೆರಳೆಣಿಕೆ ಅಷ್ಟು ಎರಡೋ ಮೂರು ಜನ ಸಿಗ್ಬೋದು ನಮಗೆ. ಆದರೆ ಇಂಥ ಕಪ್ಪು ಚುಕ್ಕಿಗಳಿದ್ದಾವಲ್ಲ, ಪ್ರಸಾದ್ ಅತ್ತವ್ರಂಥವ್ರು ಇದ್ದಾರಲ್ಲ, ಅವರ ಸಂಖ್ಯೆ ಜಾಸ್ತಿ ಇದೆ. ಆಕ್ಚುಲಿ ಈ ಸಮಾಜ ಇಂಥವರಿಂದ ಸ್ವಲ್ಪ ದೂರ ಇರುವ ಕೆಲಸವನ್ನ ಮಾಡಬೇಕು, ದೂರ ಇರ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಇಂಥವ್ರಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದನ್ನ ಕಡಿಮೆ ಮಾಡಬೇಕು.
ಏಕೆಂದ್ರೆ ಮಂಗಳೂರು ಅಂತ ಮಹಾನಗರ ಬೆಂಗಳೂರು ನಂತರದ ಒಂದು ಕೈಗಾರಿಕಾ ಇದು ಗ್ರೋತ್ ಪ್ಲೇಸ್ ಇದೆ ಅಂತಂದ್ರೆ ಅದು ಮಂಗಳೂರು. ದಕ್ಷಿಣ ಕನ್ನಡ ಇದೆಯಲ್ಲ ಮಂಗಳೂರು ಬೆಂಗಳೂರು ನಂತರ ಬೆಳೀತಾ ಇರ್ತಕ್ಕಂಥ ಕ್ಷೇತ್ರ. ಅಲ್ಲಿ ವಿಮಾನ ನಿಲ್ದಾಣ ಇದೆ, ಆಮೇಲೆ ಬಂದರಿದೆ, ಸಾ ಎಲ್ಲ ಇದೆ. ವಾಯು ಸಾರಿಗೆ, ರಸ್ತೆ ಸಾರಿಗೆ, ಜಲ ಸಾರಿಗೆ ಮೂರು ಕೂಡ ಮಂಗಳೂರಲ್ಲಿದೆ. ಸೊ ಮಂಗಳೂರನ್ನ ಮುಂಬೈ ನಂತರದ ಒಂದು ದೊಡ್ಡ ವ್ಯಾಪಾರೀಕರಣ ರಾಜಧಾನಿಯಾಗಿ ಮಾಡ್ಬೋದು, ಆ ಮಟ್ಟಕ್ಕೆ ಬಳಸ್ಬೋದು ಆ ಮಂಗಳೂರನ್ನ. ಆದರೆ ಅದು ಕಡ್ಡಿ ಆಗ್ತಾ ಇರೋದು ಯಾವುದು ಅಂದರೆ ಇಂತಹ ಅನೈತಿಕ ಪೊಲೀಸ್ಗಿರಿಗಳು, ಅನೈತಿಕವಾಗಿ ಹೋಗೋದು, ದಾಳಿ ಮಾಡೋದು, ಅವ್ರ ಮೇಲೆ ಒಡೆಯೋದು, ಆಗ ಗಲಭೆಗಳನ್ನ ಎದುರಿಸೋದು, ಇವೆಲ್ಲವೂ ಕೂಡ ಮಂಗಳೂರು ಬೆಳವಣಿಗೆಗೆ ಅಡ್ಡಗಾಲಾಗ್ತಾ ಇದ್ದಾವೆ ಅಂದರೆ ತಪ್ಪಾಗಲಾರ್ದು ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.